ನಮಸ್ಕಾರ ಎಲ್ರಿಗೂ. ನಾವು ಇವತ್ತೆಲ್ಲಿ ಹೋಗ್ತಾ ಇದ್ದೀವಿ ಗೊತ್ತಾ? ನಾವಿವತ್ತು ಧನ್ವಂತರಿ ಇರೋ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಯಾರೀ ಧನ್ವಂತರಿ ಅಂತ ಯೋಚನೆ ಮಾಡ್ತಿದ್ದೀರಾ? ನೋಡಿ, ಇವರೇ ಧನ್ವಂತರಿ, ನಮ್ಗೆ ಒಳ್ಳೆ ಆರೋಗ್ಯ ಕೊಡೋ ಅಂಥ ಒಂದು ದೇವತೆ. ಇವ್ರಿಗೆ ನಮಸ್ಕಾರ ಮಾಡ್ತಾ ಒಳ್ಳೆ ಆರೋಗ್ಯ ಕೊಡಿ ಅಂತ ಬೇಡ್ತಾ ನಾನಿವತ್ತಿನ ಟಾಪಿಕ್ ಶುರು ಮಾಡ್ತಾ ಇದ್ದೀನಿ. ನಾವಿವತ್ತು ಬಂದಿರೋದು ಬೆಂಗಳೂರಿನ ಹತ್ತು ರೂಪಾಯಿ ದುನಿಯಕ್ಕೆ. ಹತ್ತು ರೂಪಾಯಿಗೆ ಏನು ಬರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹತ್ತು ರೂಪಾಯಿಗೆ ಒಂದು ಕಾಯಿಲೆನ ವಾಸಿ ಮಾಡ್ಬೋದು, ಕಾಯಿಲೆಗೆ ಬೇಕಾದಂತಹ ಟೆಸ್ಟ್ಗಳನ್ನು ಮಾಡಿಸ್ಬೋದು, ಕಾಯಿಲೆ ವಾಸಿಯಾಗೋದಕ್ಕೆ ಒಂದು ಔಷಧಿಗಳನ್ನು ತಗೊಳ್ಬಹುದು. ನಿಜ ಸ್ನೇಹಿತರೆ, ಹತ್ತು ರೂಪಾಯಿಗೆ ಇಲ್ಲಿ ನಮಗೆ ಯಾವುದೇ ಕಾಯಿಲೆಗೂ ಚಿಕಿತ್ಸೆ ಕೊಡ್ತಾರೆ. ನಾನು ಸ್ವತಃ ಚಿಕಿತ್ಸೆ ತಗೊಂಡು ಅದರಿಂದ ಗುಣಮುಖವಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವರೇ ಧನ್ವಂತರಿ. ಪ್ರತಿಯೊಬ್ಬ ರೋಗಿನೂ ಇಲ್ಲಿ ಬಂದವರು ಇಲ್ಲಿ ನಮಸ್ಕಾರ ಮಾಡ್ತಾರೆ, ನಮ್ಮ ಆರೋಗ್ಯ ಸರಿ ಮಾಡು ಅಂತ ಕೇಳ್ಕೊಳ್ತಾರೆ. ಈ ಹಾಸ್ಪಿಟಲ್ ನೋಡಿ ಎಷ್ಟು ನಿಶ್ಶಬ್ದವಾಗಿದೆ, ಎಷ್ಟು ಕ್ಲೀನಾಗಿದೆ. ಇಲ್ಲಿ ನಿಮಗೆ ಪ್ರತಿಯೊಂದು ವ್ಯವಸ್ಥೆನೂ ಇದೆ. ನಾವು ಫಸ್ಟ್ ಮೊದಲಿಗೆ ಹತ್ತು ರೂಪಾಯಿ ಕೊಟ್ಟು ಆಧಾರ್ ಕಾರ್ಡ್ ತೋರಿಸಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ ಆದ ನಂತರ ಅವರು ಕನ್ಸರ್ನ್ ಪರ್ಸನ್ ಕನ್ಸರ್ನ್ ಡಾಕ್ಟರ್ಗೆ ನಮ್ಮ ವಿವರಗಳನ್ನು ಕಳಿಸ್ತಾರೆ. ಅಲ್ಲಿಂದ ನಾವು ಟೋಕನ್ ಮುಖಾಂತರ ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡ್ತೀವಿ. ನಮ್ಮ ಕಾಯಿಲೆಗೆ ತಕ್ಕಂತೆ ಡಾಕ್ಟರ್ ಕೂಡ ಮೆಡಿಸನ್ ಕೊಡ್ತಾರೆ. ಇಲ್ಲಿ ಸಮಯ ಬಂದು ನಿಮಗೆ ಬೆಳಿಗ್ಗೆ ಒಂಬತ್ತರಿಂದ ಒಂದು ಗಂಟೆವರೆಗೆ ಮಾತ್ರ ಇರುತ್ತೆ. ಟೋಕನ್ ವ್ಯವಸ್ಥೆ ಇರೋದ್ರಿಂದ ನೀವು ಬೇಗನೆ ಬಂದು ಟೋಕನ್ ತೊಗೊಳ್ಬೇಕು. ಮತ್ತು ಇನ್ನೊಂದು ವಿಷಯ ಏನಂದರೆ, ಬರುವಾಗ ನೀವು ಬಿ ಪಿ ಎಲ್ ಕಾರ್ಡುದಾರರಾಗಿದ್ದರೆ B P L card xerox ಮತ್ತು B P L original card ತರೋದನ್ನು ಮರಿಬೇಡಿ. ಯಾಕೆ ಅಂದರೆ ನಿಮಗೆ ಯಾವುದಾದ್ರೂ ಟೆಸ್ಟ್ಗಳಿದ್ದರೆ, ಎಕ್ಸಾಂಪಲ್ ಇವಾಗ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಎಕ್ಸ್ರೇ ತೆಗೆಸ್ಬೇಕು, ಯೂರಿನ್ ಟೆಸ್ಟ್ ಮಾಡಿಸ್ಬೇಕು, ಈ ರೀತಿ ಮತ್ತು ಇ ಸಿ ಜಿಗಳನ್ನು ಮಾಡಿಸ್ಬೇಕಂತ ಹೇಳಿದರೆ ಈ ರೀತಿ ಎಲ್ಲ ಲ್ಯಾಬೊರೇಟ್ರಿ ಟೆಸ್ಟ್ಗಳನ್ನು ಬಿ ಪಿ ಎಲ್ ಕಾರ್ಡುದಾರರಿಗೆ ಉಚಿತವಾಗಿ ಮಾಡ್ತಾರೆ. ಬೇರೆ ಕಾರ್ಡುದಾರರಿಗೆ ಅಂದರೆ ಬೇರೆಯವರಿಗೆ, ಕಾರ್ಡ್ ಇಲ್ಲದೆ ಇರುವಂಥವರಿಗೆ ಅರ್ಧ ರೇಟ್ಗಳಲ್ಲಿ ಮಾಡ್ತಾರೆ. ನೋಡಿ, ನಾನು ಈ ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ಇಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಮೂವತ್ತು ರೂಪಾಯಿ, ಹನ್ನೆರಡು ರೂಪಾಯಿ, ಇಪ್ಪತ್ತು ರೂಪಾಯಿ, ಎಂಟು ರೂಪಾಯಿ ಈ ರೀತಿಯದೆಲ್ಲ ಕಾಣಿಸ್ತಾ ಇದೆ ನೋಡಿ. ಇದೆಲ್ಲ ಪ್ರತಿಯೊಂದೂ ಟೆಸ್ಟ್ಗಳಿಂದ ಟೆಸ್ಟ್ಗಳದ್ದು ದುಡ್ಡುಗಳದು ಬೆಲೆಗಳು ನೋಡಿ ಎಲ್ಲ ಕಾಣಿಸ್ತಾ ಇದೆಯಾ? ತುಂಬಾ ಟೆಸ್ಟ್ಗಳಿದೆ. ಲ್ಯಾಬ್ ಫೆಸಿಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಹಾಸ್ಪಿಟಲ್ ಅಂತೂ ತುಂಬಾ ಕ್ಲೀನಾಗಿದೆ. ಮತ್ತು ಔಷಧಿ ಕೂಡ ನಿಮಗೆ ಕಂಪ್ಲೀಟಾಗಿ ಉಚಿತವಾಗಿ ಕೊಡ್ತಾರೆ. ಇಲ್ಲಿ ಬಂದಿದ್ದಂತಹ ತುಂಬ ರೋಗಿಗಳನ್ನು ನಾನು ಮಾತಾಡಿಸಿದೆ. ಅವರು ಎಲ್ಲರೂ ತುಂಬ ವರ್ಷಗಳಿಂದ ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಕಾಯಿಲೆಗಳೆಲ್ಲ ವಾಸಿ ಆಗಿದೆ ಅಂತ ಕೂಡ ಹೇಳಿದ್ರು. ನಾವು ನಮ್ಮ ಅಕ್ಕಪಕ್ಕದವ್ರನ್ನೆಲ್ಲ ರೆಫರ್ ಮಾಡಿ ಕರ್ಕೊಂಡು ಬಂದಿದ್ದೀವಿ ಅಂತ ಕೂಡ ಹೇಳಿದ್ರು. ನೀವು ಯಾವುದೇ ಕಾರಣಕ್ಕೂ ಔಷಧಿನ ಅರ್ಧಕ್ಕೆ ಬಿಡಬೇಡಿ, ವಾಸಿ ಆಗುತ್ತೆ, ಕಂಟಿನ್ಯೂ ಮಾಡಿ ಅಂತ ಕೂಡ ಹೇಳಿದರು.
ಇವತ್ತಿನ ಕಾಸ್ಟ್ಲಿ ದುನಿಯಾದಲ್ಲಿ ಬರೀ ಹತ್ತು ರೂಪಾಯಿಗೆ ಒಂದು ಕಾಯಿಲೆ ವಾಸಿಯಾಗುತ್ತೆ, ಕಾಯಿಲೆಗೆ ಬೇಕಾದಂತಹ ಮೆಡಿಸನ್ ದೊರೆಯುತ್ತೆ ಅಂತ ಹೇಳಿದರೆ ಇದೊಂದು ಅದ್ಭುತವಾದಂಥ ಮಾಹಿತಿನೇ ಅಲ್ವಾ? ಏನಂತೀರಾ? ನಿಮ್ಮ ನೀವು ಕೂಡ ಈ ಮಾಹಿತಿಯನ್ನು ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತ ಹೇಳಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ಪ್ರತ್ಯಕ್ಷವಾಗಿ ಒಬ್ಬರಿಗೆ ಸಹಾಯ ಮಾಡೋಕ್ಕಾಗದೇ ಇದ್ದರೂ ಪರೋಕ್ಷವಾಗಿ ಇಂಥ ಅದ್ಭುತವಾದ ಮಾಹಿತಿಯಿಂದ ಉಪಕಾರ ಆಗಿದೆ ನನ್ನ ಕಡೆಯಿಂದ ಅಂತ ನಾನು ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. Thank you.